ಒಬ್ಬ ವ್ಯಕ್ತಿ ಬದುಕಿದ್ದಾಗ ಮಾಡುವ ಉತ್ತಮ ಕಾರ್ಯಗಳು ಬದುಕಿನ ಯಾತ್ರೆ ಮುಗಿಸಿದ ನಂತರವೂ ಚಾಲನೆಯಲ್ಲಿರುತ್ತವೆ ಎಂಬುದಕ್ಕೆ ಮಾಜಿ ಶಾಸಕ ದಿವಂಗತ ಜಿ ವಿ ಶ್ರೀರಾಮರೆಡ್ಡಿ ಉದಾಹರಣೆ. ನೇರ ನುಡಿ, ಅಭಿವೃದ್ಧಿಯ ಬಗ್ಗೆ, ಬಡವರ ಬಗ್ಗೆ ಮಾತನಾಡುವ ಪ್ರಬುದ್ಧ ರಾಜಕಾರಣಿಯಾಗಿದ್ದರು ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಹೇಳಿದರು. ಸರ್ಕಾರಿ ಬಾಲಕಿಯರ ಶಾಲಾ ಆವರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಏರ್ಪಡಿಸಿದ್ದ ಪ್ರಾಧ್ಯಾಪಕ ಡಾಕ್ಟರ್ ಕೆಎಂ ನಯಾಜ್ ಅಹ್ಮದ್ ಅವರು ನಿಡುಮಾಮಿಡಿ ಮಹಾಸ್ವಾಮೀಜಿ ಕುರಿತು ಬರೆದಿರುವ ಕಾವಿಯೊಳಗಿನ ಕೆಂಪು ಹೋರಾಟ, ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಕುರಿತು ಬರೆದಿರುವ ಕ್ಷಮಿಸಿ ಕಾಮ್ರೇಡ್, ಹಿರಿಯ ಗ್ರಂಥಪಾಲಕ ಡಾಕ್ಟರ್ ಸಿಎಸ್ ವೆಂಕಟರಾಮರೆಡ್ಡಿ ಅವರು ರಚನೆ ಮಾಡಿರುವ ಗ್ರಂಥಾಲಯಗಳಲ್ಲಿ ಮುಕ್ತ ತಂತ್ರಾಂಶ ಬಳಕೆ ಮತ್ತು ರಂಗಸ್ವಾಮಿ ಬೆಳಕುವಾಗಿ ರಚಿಸಿದ ಮಹಾನಾಯಕ ಅಂಬೇಡ್ಕರ್ ಕೃತಿಗಳು ಇಂದು ಬಿಡುಗಡೆಯಾದವು. ಈ ವೇಳೆ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ನಾನು ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಅವರ ವಿರುದ್ಧ ಎರಡು ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಆಯ್ಕೆಯಾಗಿದ್ದೆ. ಆದರೆ ಅವರು ಯಾವತ್ತೂ ನನ್ನ ಬಗ್ಗೆ ವೈಯಕ್ತಿಕವಾಗಿ ನಿಂದನೆ ಮಾಡಿರಲಿಲ್ಲ. ನಾನು ನನ್ನ ಜೀವಮಾನದಲ್ಲಿ ಅವರ ಬಗ್ಗೆ ಒಳ್ಳೆಯ ಗೌರವದಿಂದ ನಡೆದುಕೊಳ್ಳುತ್ತಿದ್ದೆ. ನನ್ನ ರಾಜಕಾರಣ ನನ್ನದು, ಅವರ ರಾಜಕಾರಣ ಅವರದು. ನಮ್ಮ ಸ್ಪರ್ಧೆಯ ಸಂದರ್ಭದಲ್ಲಿ ದ್ವೇಷದ ವಾತಾವರಣವಿರಲಿಲ್ಲ ಎಂದರು. ಅವರ ನಂತರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಬಂದಿದ್ದವರನ್ನ ನೋಡಿ ಬೇಸರವಾಗಿತ್ತ. ಕೊಳಕು ರಾಜಕಾರಣ, ಅಶ್ಲೀಲ ಭಾಷೆ ಬಳಕೆ ಸ್ವತಃ ಮತದಾರರೇ ಅಸಹ್ಯ ಪಡುವಂತೆ ಮಾಡಿತ್ತ. ಶ್ರೀರಾಮರೆಡ್ಡಿ ಅವರ ಜೊತೆ ಚುನಾವಣಾ ಪೈಪೋಟಿ ಖುಷಿ ತರುತ್ತಿತ್ತ, ಈಗ ಬೇಸರ ತರುತ್ತಿದೆ. ಜಿವಿಎಸ್ ನಂತರ ಚುನಾವಣಾ ವ್ಯವಸ್ಥೆ ಕೆಟ್ಟು ಹೋಗಿದೆ ಎಂದರು. ಅಧಿಕಾರವಿದ್ದಾಗ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಇಲ್ಲದಿದ್ದಾಗ ಸೈದ್ಧಾಂತಿಕವಾಗಿಯೇ ನನಗೆ ಟೀಕೆ ಮಾಡಿದ್ದಾರೆ ಎಂದರು. ಜಿವಿಎಸ್ ಅವರು ಕೊನೆ ದಿನಗಳಲ್ಲಿಯೂ ಕಷ್ಟಗಳನ್ನ ಎದುರಿಸಿ ಸಾವನ್ನಪ್ಪಿದ್ದಾರೆ. ಮಾಡಿದ್ರೆ ಜಿವಿಎಸ್ ಅವರಂತಹ ಸೈದ್ಧಾಂತಿಕ ರಾಜಕಾರಣ ಮಾಡಬೇಕು. ಗೂಳೂರು ನಿಡುಮಾಮಿಡಿ ಸಂಸ್ಥಾನದ ಸ್ವಾಮೀಜಿಗಳು ಅದೇ ದಾರಿಯಲ್ಲಿ ರಾಜಿ ಇಲ್ಲದೆ ಸೈದ್ಧಾಂತಿಕ ನಿಲುವು ತಾಳುತ್ತಿದ್ರ. ಇಬ್ಬರೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದು ಹಂತದಲ್ಲಿ ನಾನು ಸೋತರೆ ಶ್ರೀರಾಮರೆಡ್ಡಿಯವರೇ ಗೆಲ್ಲಬೇಕು ಎಂದು ಅಪೇಕ್ಷೆ ಪಡ್ತಿದ್ದೆ. ಹೋರಾಟಗಳ ಮೂಲಕ ಈ ಕ್ಷೇತ್ರವನ್ನ ಮುನ್ನಡೆಸುವ ಶಕ್ತಿ ಇರುವುದು ಶ್ರೀರಾಮರೆಡ್ಡಿ ಅವರಿಂದಲೇ ಎಂದು ತಿಳಿದಿರುವವನು ನಾನು ಎಂದ್ರ.
ಅದಕ್ಕೆ ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ಮಾತನಾಡ್ತಾ ಇರ್ತೀನಿ. ಒಬ್ಬ ವ್ಯಕ್ತಿ ಬದುಕಿದ್ದಾಗ ಮಾಡಿದಂಥ ಕಾರ್ಯಗಳು ಅವರು ವಿಧಿವಶರಾದ ನಂತರ ಚಾಲನೆ ಇರುತ್ತೆ ಅಂದ್ರೆ ಅದಕ್ಕಿದು ಉದಾಹರಣೆ ಅಂತ ನಾನಂತೂ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಒಬ್ಬ ನೇರ ನುಡಿ, ನೇರವಾಗಿ ಮಾತನಾಡ್ತಾ ಇದ್ರು, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತನಾಡ್ತಾ ಇದ್ರು.
ಒಂದು ಯಾವ್ದಾದ್ರು ಮಾತು ಮಾತನಾಡ್ಬೇಕಂದ್ರೆ ಆಲೋಚನೆ ಮಾಡಿ ಮಾತನಾಡ್ತಾ ಇದ್ರು. ಈ ಕ್ಷೇತ್ರದ ಬಡಬಗ್ಗರ ಬಗ್ಗೆ ಹಗಲಿರುಳು ಯೋಚನೆ ಮಾಡ್ತಾ ಇದ್ರು. ಅಂತವರು ಪಾಪ ಕೊನೆ ಕಾಲದಲ್ಲಿ ಕಷ್ಟದ ದಿನಗಳು ನಯಾಜ್ ಮಾತನಾಡ್ತಾರೆ, ನಮಗೆ ಬೇಸರ ಆಗುತ್ತೆ ನಿಜವಾಗ್ಲು. ಆ ಥರ ಬದುಕಿದ್ದವ್ರು ನಿಜವಾಗ್ಲು. ಅದಕ್ಕೆ ಕ್ಷಮಿಸಿ ಕಾಮ್ರೇಡ್ ಅಂದ್ರೆ ಎಲ್ಲ ಒಂದೋ ಎರಡು ತಪ್ಪಿನ ಕ್ಷಮಿಸಿ ಅಂತ ನಯಾಜ್ ಹೇಳ್ತಾ ಇದ್ರು. ನಾನು ಮದುವೆ ಮಾಡ್ಕೊಳ್ಳಲ್ಲ, ಈ ತರ ಆಯ್ತು, ಎಲ್ಲ ಎಲ್ಲ ವಿಚಾರಗಳು ಹೇಳಿದ್ದಾರೆ. ಮತ್ತೆ ನಾನು ಅದನ್ನು ರಿಪೀಟ್ ಮಾಡಕ್ ಹೋಗಲ್ಲ.
ಇನ್ನು ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಎ ನಂಜುಂಡಪ್ಪ, ಜಿಲ್ಲಾ ಕಸಾಪ ತಾಲೂಕು ಅಧ್ಯಕ್ಷ ಡಿಎನ್ ಕೃಷ್ಣಾರೆಡ್ಡಿ, ನಿಕಟಪೂರ್ವ ಅಧ್ಯಕ್ಷ ಎಜಿ ಸುಧಾಕರ್, ಗೌರವ ಕಾರ್ಯದರ್ಶಿ doctor Chinnakaiva Ramaiah, Narasimhappa, T H O doctor Satyanarayana Reddy, P S Rajesh, Mohammed Noorulla ಇನ್ನೂ ಹಲವರು ಹಾಜರಿದ್ದರು. Ganesh R, C T V news, Bagepalli.